ಹಾಯ್, ಹಲೋ, ನಮಸ್ತೆ. ನಿತ್ಯ ಸಂಜೀವಿನಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರೇಮ್ ಕುಮಾರ್ ಸೊರಬ. ವೀಕ್ಷಕರೇ, ಇವತ್ತಿನ ಟಾಪಿಕ್ ಅಮೃತ್ ನೋನಿ. ಆಧುನಿಕ ಜೀವನ ಶೈಲಿಯಲ್ಲಿ ಉತ್ತಮ ಆರೋಗ್ಯ ಎಂಬುದು ಗಗನ ಕುಸುಮವಾಗಿದೆ. ಬಹಳಷ್ಟು ಜನರು ಉತ್ತಮ ಆರೋಗ್ಯ ಅನ್ನೋದೇ ಕನಸಾಗ್ಬಿಟ್ಟಿದೆ. ಕಾರಣ, ವಯಸ್ಸಿನ ಅಂತರವಿಲ್ಲದೇನೆ, ವಯಸ್ಸಿನ ಭೇದ ಭಾವ ಇಲ್ಲದೇನೆ ಈ ಬಿ ಪಿ, ಶುಗರು, ಅಸ್ತಮ, ಸಂಧಿವಾತದ ಸಮಸ್ಯೆಗಳು ಎದುರಾಗ್ತಾ ಇದೆ. ಈ ಎಲ್ಲ ಸಮಸ್ಯೆಗಳಿಗೂ ಒಂದೇ ಪರಿಹಾರ, ಅದು ಅಮೃತ್ ನೋನಿ. ಅದು ಯಾವ ರೀತಿಯಾಗಿ ಉಪಯೋಗ ಆಗುತ್ತೆ, ಜ- ಜೊತೆಗೆ ಕಾಯಿಲೆಗಳನ್ನ ಹೇಗೆ ಅದು ನಿವಾರಣೆ ಮಾಡುತ್ತೆ, ಅದರ ಉತ್ಪಾದನಾ ವಿಧಾನ ಹೇಗೆ, ಎಲ್ಲದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅಮೃತ್ ನೋನಿ ಹೆಲ್ತ್ ಕೇರ್ನ ಹೆಚ್ ಒ ಡಿ ಸಂದೀಪ್ ಬೆಣಕಲ್ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸರ್, ಮೊದಲನೇದಾಗಿ ನಿರ್ಮಾಣವಾಗುವಂತಹ ಪ್ರಶ್ನೆಯೇ, ಈ ನೋನಿ ಹಣ್ಣು ತುಂಬಾ ಫೇಮಸ್ ಆಗಿರುವಂಥದ್ದು, ಅದಕ್ಕೆ ಕಾರಣ ಮತ್ತು ಅದು ಆ, ತುಂಬಾ ಆರೋಗ್ಯಕರ ಅನ್ನುವಂತಹ ಮಾತು ಕೂಡ ಇದೆ. ಆ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಹೌದು, ಸೊ ಸದ್ಯಕ್ಕೆ ಎಲ್ಲರಿಗೂ ಈ ನೋನಿ ಹಣ್ಣು ಅನ್ನೋದೊಂದು ಒಂಥರ ಎಲ್ಲರಿಗೂ ಪ್ರಚಲಿತವಾಗಿರುವಂಥದ್ದು, ಅಥವಾ ನೋನಿ ಹಣ್ಣಿನ ಬಗ್ಗೆ ಏನು ಎಂತು ಅಥವಾ ಅದು ಹೆಲ್ತಾಗಿ ಎಷ್ಟು ಬೆನಿಫಿಟ್ ಇದೆ ಅಂತ ತುಂಬ ಜನಕ್ಕೆ ಅದು ಒಂದು ಆ, ಕುತೂಹಲದ ಸಂಗತಿ ಇದೆ. ಸೊ ಯೂಶ್ವಲಿ ನಾವು ಹಣ್ಣು ಅಂದರೆ ಆ್ಯಪಲ್ಲು, ಪೊಮೊಗ್ರನೆಟು ಅಥವಾ ಆರೆಂಜು ಇದಷ್ಟೇ ಮಾರ್ಕೆಟಲ್ಲಿ ಸಿಗೋದನ್ನು ನೋಡಿದ್ದೀವಿ.
ಹ್ಮ್ ಹ್ಮ್
ಸೊ ಕಾಡಲ್ಲಿ ಬೆಳೆಯುವಂಥ ಸಾವಿರಾರು ಹಣ್ಣುಗಳು ಇದೆ. ಸೊ ಅದು ಯಾವುದು ನಾವು ದಿನನಿತ್ಯದಲ್ಲಿ ಯೂಸ್ ಮಾಡಲ್ಲ.
ಹ್ಮ್
ಅಂಥದ್ರಲ್ಲಿ ಒಂದು ಕಾಡು ಹಣ್ಣು ಅಥವಾ ಕಾಡಲ್ಲಿ ಬೆಳೆಯುವಂಥದ್ದು ಅಥವಾ ಈ ಕಮರ್ಷಿಯಲ್ ಫ್ರೂಟ್ ಅಂತ ಬಿಟ್ಟು ಬೇರೆ ಅಂತ ಮಾಡುವಂಥದ್ದು ಒಂದು ನೋನಿ ಹಣ್ಣು ಅಂತ ಹೇಳ್ಬೋದು.
ಹ್ಮ್
ಇದು ಸಾವಿರಾರು ವರ್ಷಗಳ ಹಿಂದೆಯಿಂದನೂ ಭೂಮಿ ಮೇಲೆ ಇದೆ.
ಹೌದು.
ಸೊ ಬಟ್ ಅದರದ್ದು ಯೂಸೇಜು ಅದನ್ನ ಸ್ವಲ್ಪ ಜನಕ್ಕೆ ಚಿರಪರಿಚಿತ ಇರಲಿಲ್ಲ ಅದು.
ಹ್ಮ್
ಸೊ ಆಯುರ್ವೇದದಲ್ಲೂ ಅದು ಉಲ್ಲೇಖ ಇದೆ, ಆಯುಷ್ಕ ಫಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ಕೆಲವೊಂದು ಆದಿವಾಸಿಗಳು, ಈ ಆದಿವಾಸಿಗಳು ಅದನ್ನು ಯೂಸ್ ಮಾಡುವಂಥ ಪದ್ಧತಿಗಳು ಮೊದಲಿಂದನೂ ಇತ್ತು.
ಹ್ಮ್
ಕ್ರಮೇಣ ಅದರದ್ದು ಬೆನಿಫಿಟ್ ನೋಡಿಕೊಂಡು ಅಥವಾ ಹೆಲ್ತಲ್ಲಿ ಆಗುವಂಥ ಇಂಪ್ರೂವ್ಮೆಂಟ್ಗಳು ನೋಡಿಕೊಂಡು ಹಲವಾರು ವಿಜ್ಞಾನಿಗಳು ಅದನ್ನು ರಿಸರ್ಚ್ ಮಾಡೋಕೆ ಶುರು ಮಾಡಿದರು. ಆವಾಗ ಏನಾಯಿತು, ಆ ನೋನಿ ಹಣ್ಣಲ್ಲಿ ಇರುವಂಥ ಈ ಪೋಷಕಾಂಶಗಳು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದರೆ ಇವಾಗ ಹೆಲ್ತಿಗೆ ಬೇಕಾಗಿರುವಂಥ ಜೀವಕೋಶಗಳು, ಅದ ಪೋಷಕಾಂಶಗಳು ಏನಿದೆಯಲ್ಲ, ಆ ಹಣ್ಣಲ್ಲಿ ಏನೇನು ಸಿಗುತ್ತೆ ಅಂತ ಗೊತ್ತಾಗೋಕೆ ಶುರು ಆಯಿತು.
ಹೌದು.
ಆ್ಯಂಡ್ ಅದು ಒಂದು ಒಳ್ಳೆ ಲಾಭಕಾರಿ, ಅಂದರೆ ಹೆಲ್ತನ್ನು ಇಂಪ್ರೂವ್ ಮಾಡೋದಕ್ಕೆ ಒಂದು ಲಾಭಕಾರಿ ಹಣ್ಣು ಅಂತ ಜನಕ್ಕೆ ಗೊತ್ತಾಯಿತು. ಅದರದ್ದು ಯೂಸೇಜ್ ಶುರು ಮಾಡಿದರು.
ಹ್ಮ್
ಹಾಗಾಗಿ ಅದು ಬರ್ತಾ ಬರ್ತಾ ಕ್ರಮೇಣ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಅದೊಂದು ಹೆಲ್ತ್ ಆಗಿ ಕೆಲ್ ಕೆಲಸ ಮಾಡೋಕೆ ಶುರು ಆಯಿತು.
ಹ್ಮ್
ಹಾಗಾಗಿ ಅದು ಹೆಚ್ಚು ಜನಪ್ರಿಯ ಆಯಿತು, ಅದನ್ನು ಬಳಕೆಗೆ ತರೋಕೆ ಶುರು ಆಯಿತು. ಅದರಿಂದ ಆಗುವಂಥ ಕೆಲವೊಂದು ಔಷಧಿ ಗುಣಗಳನ್ನು ತಗೊಂಡು ಅದನ್ನು ಔಷಧಿ ರೂಪ ಅಥವಾ ಆಹಾರದ ಪದ್ಧತಿ ರೂಪದಲ್ಲೂ ಯೂಸ್ ಮಾಡುವಂಥದ್ದಾಯಿತು.
ಹ್ಮ್
ಸೊ ಅದು ಬರ್ತಾ ಬರ್ತಾ ಕ್ರಮೇಣ ಇವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ವರ್ಲ್ಡ್ ವೈಡಲ್ಲಿ ಇದನ್ನು ಒಂದು ಅಂದಾಜು ಪ್ರಕಾರ, ಸಂಶೋಧನೆ ಪ್ರಕಾರ ನೋಡಿದಾಗ ಒಂದು ಹತ್ತು ಕೋಟಿಕ್ಕಿಂತ ಜಾಸ್ತಿ ಜನ ಇದನ್ನು ದಿನನಿತ್ಯ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಸೊ ಹಾಗಾಗಿ ಇದ್ರ ಬಳಕೆ ಜಾಸ್ತಿ ಆಯಿತು, ಅದ್ರ ಬಗ್ಗೆ ಇರುವಂಥ ರಿಸರ್ಚ್ಗಳು ಆಗ್ತಾ ಇದೆ.
ಹ್ಮ್
ಅದು ಆರೋಗ್ಯವನ್ನು ವೃದ್ಧಿ ಮಾಡೋದ್ರಲ್ಲಿ ಸಂಪೂರ್ಣ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಅಂತ ಹೇಳೋದ್ರಲ್ಲಿ ಸಂದೇಹ ಇಲ್ಲ ಅಂತ ಹೇಳ್ಬೋದು.
ಹ್ಮ್ ಸರ್, ನೀವು ಹೇಳ್ತಾ ಇದ್ರಿ ಅದೆಷ್ಟು ಫೇಮಸ್ಸು, ಜೊತೆಗೆ ಆರೋಗ್ಯಕ್ಕೆ ಎಷ್ಟು ಇಂಪಾರ್ಟೆಂಟು ಅನ್ನೋದ್ರ ಬಗ್ಗೆ, ಅದರ ಜೊತೆಗೆ ಈ ಹಣ್ಣಿನ ಇತಿಹಾಸದ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಹೌದು. ಸೊ ನಾನು ಆವಾಗಲೇ ಹೇಳಿದ್ನಲ್ಲ, ಇದು ಮೊದಲಿಂದನೂ ಹಣ್ಣು ಇತ್ತು ಇದು, ಇವಾಗ ಹೊಸದಾಗಿ ಹುಟ್ಟಿರೋಂಥ ಹಣ್ಣಲ್ಲ ಅಥವಾ ಅದು ಇದಾಗಿರುವಂಥದ್ದಲ್ಲ.
ಹ್ಮ್
ಸಾವಿರಾರು ವರ್ಷಗಳಿಂದ, ಐದು ಸಾವಿರ ವರ್ಷ, ಆರು ಸಾವಿರ ವರ್ಷ ಇತಿಹಾಸನೂ ಈ ಹಣ್ಣಿಗಿದೆ. ಸೊ ಇದಕ್ಕೆ ನಾವು ಸೈಂಟಿಫಿಕ್ ಆಗಿ ಮೋರಿಂಡಾ ಸಿಟ್ರಿಫೋಲಿಯಾ ಅಂತ ಹೇಳ್ತೀವಿ. ಸೊ ಈ ಹಣ್ಣು ಮೊದಲಿಗೆ ಕಾಡು ಅಥವಾ ಈ ಕರಾವಳಿ ಪ್ರದೇಶ ಅಂತ ಹೇಳ್ತೀವಿ. ಕರಾವಳಿ ಪ್ರದೇಶ ಯಾವಾಗಲೂ ಎಲ್ಲ ಆಗುತ್ತೆ ಅಂದ್ರೆ ಈ ಸಾವಿರಾರು ವರ್ಷಗಳು, ಲಕ್ಷಾಂತರ ವರ್ಷಗಳ ಹಿಂದೆ ಈ ಜ್ವಾಲಾಮುಖಿ ಆಗಿ ಆ ಕರಾವಳಿಗಳು ಏರ್ಪಟ್ಟಿರುತ್ತೆ. ಅಂತ ಜಾಗದಲ್ಲಿ ಇದು ಜಾಸ್ತಿ ಬೆಳೆಯುವಂಥ ಹಣ್ಣು. ಆ್ಯಂಡ್ ಎಲ್ಲೆಲ್ಲಿ ದ್ವೀಪಗಳಿದೆ ಅಥವಾ ಈ ನಮ್ಮ ಇಂಡಿಯಾದಲ್ಲಿ ಈ ಕರಾವಳಿ ಪ್ರದೇಶಗಳಾಯಿತು, ಕೋಸ್ಟಲ್ ಏರಿಯಾ ಆಯಿತು, ಅಥವಾ ಈ ಅಂಡಮಾನ್ ನಿಕೋಬಾರ್ ಆಯಿತು, ಅಥವಾ ಈ ಕೆಲವೊಂದು ಈ ಅರಬ್ಬಿ ಸಮುದ್ರದ್ದು ಬಂಗಾಳ ಕೊಲ್ಲಿ ಇದರಲ್ಲಿ ತುಂಬ ಹೇರಳವಾಗಿ ಬೆಳೆಯೋಕ್ಕೆ ಶುರು ಆಗಿತ್ತು. ಸೊ ಇದನ್ನ ಇಂಡೋನೇಷ್ಯಾ, ಆಸ್ಟ್ರೇಲಿಯಾ, ಸೊ ಎಲ್ಲೆಲ್ಲಿ ಈ ದ್ವೀಪಗಳು ಅಥವಾ ಈ ಸಮುದ್ರ ತೀರಗಳಿದೆ ಅಲ್ಲಿ ಅದು ಜಾಸ್ತಿ ಕಾಣ್ತಾ ಬಂತು. ಕೆಲವೊಂದು ಕಡೆ ಇವಾಗ ದಟ್ಟ ಅರಣ್ಯದಲ್ಲೂ ಅದು ಕಾಣಕ್ಕೆ ಶುರು ಆಯಿತು. ಸೊ ಹಾಗೆ ಅದು ಏನಂತಾರೆ, ಮೊದಲು ಅದು ಒಂದು ಕೆಲವೊಂದು ಬುಡಕಟ್ಟು ಜನಾಂಗಗಳಲ್ಲಿ, ಇವಾಗ ಅದನ್ನ ನಾವು ಇತಿಹಾಸ ಅಂತ ನೋಡೋಕ್ ಹೋದಾಗ ಇವಾಗ ಒಂದು ಹವಾಯಿ ದ್ವೀಪ ಅಂತ ಬರುತ್ತೆ ಯು ಎಸ್ ಅಲ್ಲಿ. ಸೊ ಅಲ್ಲಿ ಬುಡಕಟ್ಟು ಜನಾಂಗದವರು ಅದನ್ನ ಸೇವನೆ ಮಾಡ್ತಾ ಇದ್ರು ದಿನನಿತ್ಯ. ನಾವು ಈಗ ಏನ್ ಬೇರೆ ಹಣ್ಣು ಯೂಸ್ ಮಾಡ್ತೀವಲ್ಲ ಇಲ್ಲಿ ಆಪಲ್ಲು ಅಥವಾ ಗೋವಾ ಈ ತರ ಹಣ್ಣುಗಳನ್ನ ಹೇಗೆ ಮಾಡ್ತೀವಿ ಹಾಗೆ ದಿನನಿತ್ಯ ಅವರು ಆ ಹಣ್ಣನ್ನ ಯೂಸ್ ಮಾಡ್ತಾ ಇದ್ರು. ಅವ್ರದ್ದು ಆಯುಸ್ಸು ಒಂದು ನೂರ ಮೇಲೆ ಯಾವಾಗ್ಲೂ ಇರ್ತಿತ್ತು, ಅವ್ರಿಗೆ ಬರುವಂತ ಕಾಯಿಲೆಗಳು ಕಡಿಮೆ ಇರ್ತಾ ಇತ್ತು. ಯಾವಾಗ ಆ ಹವಾಯಿ ದ್ವೀಪನ ಕಂಡು ಹಿಡಿದ್ರು ಅಲ್ಲಿರುವಂತ ಕೆಲವೊಂದು ರಿಸರ್ಚ್ಗಳಾಗತ್ತೆ. ಯಾವಾಗ್ಲೂ ಒಂದು ಯಾವುದೇ ಹೊಸ ಪ್ರದೇಶಗಳನ್ನ ನಾವು ಹೋದಾಗ ಅಲ್ಲಿರುವಂಥ ಗಿಡಮೂಲಿಕೆಗಳು ಅಥವಾ ಗಿಡ ಸಸ್ಯಗಳು, ಅಲ್ಲಿರುವಂಥ ಕ್ಲೈಮೇಟ್ ಬಗ್ಗೆ ಕೆಲವೊಂದು ಸೈಂಟಿಸ್ಟ್ಗಳು ರಿಸರ್ಚ್ ಮಾಡ್ತಾ ಹೋಗ್ತಾರೆ. ಆ ಟೈಮಲ್ಲಿ ಇದು ಅವರಿಗೆ ಗೊತ್ತಾಯ್ತು, ಈ ಹಣ್ಣನ್ನು ಸೇವನೆ ಮಾಡ್ತಾ ಇದ್ದಾರೆ, ಮೋಸ್ಟ್ಲಿ ಈ ಹಣ್ಣಲ್ಲಿ ಏನಾದರೂ ಇರಬಹುದು ಅಂತ. Then they started. So ಅದರಲ್ಲಿ ಯಾವ ಥರ ಇದೆ, ಮಾಲಿಕ್ಯೂಲ್ಸ್ಗಳು ಏನಿದೆ, ಸೊ ಯಾವುದು ಹೆಲ್ತ್ ಬೆನಿಫಿಟ್ಸ್ಗಳಿದೆ, ಅದನ್ನೆಲ್ಲ ಕ್ರಮೇಣ ಒಂದೊಂದೇ ಒಂದೊಂದೇ ಅಧ್ಯಯನ ಮಾಡ್ಕೊಂಡು ಬಂದಾಗ ಗೊತ್ತಾಗಿರೋದು ಅದರಲ್ಲಿ ತುಂಬ ನೂರ ಅರವತ್ತೈದಕ್ಕೂ ಹೆಚ್ಚು ಪೋಷಕಾಂಶಗಳಿದೆ, ಸೊ ಏಳ್ನೂರಕ್ಕೂ ಹೆಚ್ಚು ಫೈಟೋಕೆಮಿಕಲ್ಸ್ಗಳಿದೆ ಅಂತ ಪ್ರೂವ್ ಮಾಡ ಅದು ಲ್ಯಾಬ್ರೋಟ್ರಿಲಿ ಅದರದ್ದು ಟೆಸ್ಟಿಂಗ್ಸು ಮಾಡೋದು ನೋಡಿದಾಗ ಅದರದ್ದು ಉಪಯೋಗಗಳು ಗೊತ್ತಾಯಿತು. ಅದನ್ನು ಕ್ರಮೇಣವಾಗಿ ನಾಗರಿಕತೆ ಒಳಗಡೆ ತಗೊಳಂಬರಕ್ಕೆ ಶುರು ಮಾಡಿದರು. ಸೊ ಯು ಎಸ್ ಅಲ್ಲಿ, ಆಮೇಲೆ ಆಸ್ಟ್ರೇಲಿಯಾದಲ್ಲಿ, ಇಂಡಿಯಾದಲ್ಲಿ ಎಲ್ಲ ಕಡೆನೂ ಅದನ್ನು ಯೂಸ್ ಮಾಡೋಕೆ ಶುರು ಮಾಡಿದರು. ಅದರದ್ದೇ ಆದಂಥ ಕೆಲವೊಂದು ಈ ಈ ಹಣ್ಣಿನ ಜ್ಯೂಸ್ಗಳನ್ನು ಮಾಡೋದಾಯಿತು, ಹಣ್ಣಿನ ಪೌಡ್ರ್ಗಳನ್ನು ಮಾಡಿ ಅಥವಾ ಕ್ಯಾಪ್ಸ್ಗಳನ್ನ ಮಾಡಿ ತುಂಬ ವರ್ಲ್ಡ್ ವೈಡಲ್ಲಿ ಅದನ್ನು ಯೂಸ್ ಮಾಡ್ತಾ ಬಂದರು. ಅದರಿಂದ ಕ್ರಮೇಣ ಎಲ್ಲ ಆರೋಗ್ಯಗಳೂ ಚೆನ್ನಾಗಿ ಆಗ್ತಾ ಹೋಯಿತು. ಅಂದರೆ ಇದನ್ನು ನಾವು ಅಡ್ಜುವೆಂಟ್ ಥೆರಪಿ ಅಂತ ಹೇಳ್ತೀವಿ. ಇವಾಗ ಯಾವುದೇ ಒಂದು ಹೆಲ್ತ್ ಕಂಡೀಷನ್ಸ್ ಇದ್ದಾಗ ಆ ದೇಹ ಅದಕ್ಕೆ ಸಪೋರ್ಟ್ ಮಾಡಲಿಲ್ಲ ಅಂದಾಗ ಆ ಟ್ರೀಟ್ಮೆಂಟ್ ಕೊಟ್ಟಾಗೂ ಎಫೆಕ್ಟಿವ್ ಇರಲ್ಲ. ಸೊ ದೇಹಕ್ಕೆ ಒಂದು ಅದರದೇ ಆದಂಥ ಒಂದು ಜೀವ ರಕ್ಷಕ ವಿಧಿ ಇದೆ, ಅದನ್ನು ಇಂಪ್ರೂವ್ ಮಾಡೋದಕ್ಕೆ ನಾವು ತಗೊಳ್ಳೋಂಥ ಆಹಾರ ಆಯಿತು, ಈ ಥರ ಇರೋಂಥ ಹಣ್ಣುಗಳು, ಅದರಲ್ಲಿರುವಂಥ ಪೋಷಕಾಂಶಗಳು ನಮಗೆ ಹೆಲ್ಪ್ ಮಾಡುತ್ತೆ. ಅದನ್ನು ಆಯುರ್ವೇದದಲ್ಲಿ ಹೇರಳವಾಗಿ ಹೇಳಿದ್ದಾರೆ. ಅಂದರೆ ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣ ಮಾತುರಸ್ಯ ವಿಕಾರ ಪ್ರಶಮನಂ ಅಂತ.
ಹ್ಮ್ ಹ್ಮ್
ಅಂದರೆ ಡಿಸೀಸ್ ಬಂದ ಮೇಲೆ ಟ್ರೀಟ್ ಮಾಡೋಕ್ಕಿಂತ ನೀವು ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡ್ರೆ ಯಾವುದೇ ಡಿಸೀಸ್ಗಳು ಬರಲಾರ್ದಂಗೆ ಇರಬಹುದು ಅನ್ನೋದು ಅದರದ ಅರ್ಥ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಹೆಲ್ದಿಯಾಗಿ ಇಟ್ಕೊಂಡು ನಮಗೆ ಬೇಕಾಗಿರುವಂಥ ದೇಹಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳಾಯಿತು, ಆಹಾರಗಳನ್ನು ನಾವು ಸೇವನೆ ಮಾಡಿದಾಗ ಸೊ ಮೆಡಿಸಿನ್ಸ್ಗಳು ನೆಸೆಸರಿ ಇರಲ್ಲ, ಕಾಯಿಲೆಗಳನ್ನು ಬರಲ್ಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಹೀಗೆ ಹಲವಾರು ಅದರದ ಇತಿಹಾಸ ಡೆವಲಪ್ ಆಗ್ತಾ ಬಂದು ವರ್ಲ್ಡ್ ವೈಡಲ್ಲಿ ಎಷ್ಟೋ ಜನ ಅದಕ್ಕೆ ರಿಸರ್ಚ್ ಮಾಡಿದ್ದಾರೆ, ಇವಾಗೂ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅದು ಎಲಾಬ್ರೇಟ್ ಆಗ್ತಾ ಆಗ್ತಾ ಇವಾಗ ಹೇಗಾಗಿದೆ ಅಂತಂದರೆ, ಸೊ ಈ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಅದು ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು.
ಹ್ಮ್ ವೀಕ್ಷಕರೇ, ನೀವು ಕೂಡ ನಾನಾ ರೀತಿಯ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಈ ಅಮೃತ್ ನೋನಿಯನ್ನ ಯಾವ ಸಂದರ್ಭದಲ್ಲಿ ಯಾವ ಸಮಸ್ಯೆಗೆ ಬಳಸಬೇಕು ಅನ್ನುವಂತಹ ಪ್ರಶ್ನೆ ನಿಮ್ಮಲ್ಲಿದ್ರೆ ನೇರವಾಗಿ ಕರೆ ಮಾಡಬಹುದು, ಸಲಹೆಯನ್ನ ಪಡಿಬಹುದಾಗಿದೆ. ಡಾಕ್ಟರ್, ಇದು ಹೇಗೆ ಹೆಲ್ಪ್ಫುಲ್ಲು, ಜೊತೆಗೆ ಇದರ ಹಿಸ್ಟರಿ ಬಗ್ಗೆ ತಿಳಿಸ್ತಾ ಇದ್ರಿ, ರಿಸರ್ಚ್ ಬಗ್ಗೆ, ಈ ಹಣ್ಣಿನ ರಿಸರ್ಚ್ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಹೌದು, ಸಿ ನಾನು ಆವಾಗಲೇ ಹೇಳ್ದಂಗೆ ಒಂದು ಕೆಲವೊಂದು ಸೈಂಟಿಸ್ಟ್ಗಳು ಇದ್ರ ಬಗ್ಗೆ ಇಂಟ್ರೆಸ್ಟ್ ತೊಗೊಂಡು ಅದನ್ನು ಇದು ಮಾಡ್ತಾ ಹೋದರು.
ಹ್ಮ್ ಹ್ಮ್
ಸೊ ಅವರಿಗೆ ನಾನು ಹೇಳ್ದಂಗೆ ಕೆಲವೊಂದು ಫೈಟೋಕೆಮಿಕಲ್ಸು, ನ್ಯೂಟ್ರಸಿಟಿಕಲ್ಸು, ಯೂಶ್ವಲಿ ನಾವು ನ್ಯೂಟ್ರಸಿಟಿಕಲ್ಸ್ ಅಂತ ಹೇಳ್ತೀವಿ.
ಹ್ಮ್
ಏನು ನ್ಯೂಟ್ರಸಿಟಿಕಲ್ಸು ಅಂತಂದರೆ, ಈಗ ನನ್ನ ದೇಹಕ್ಕೆ ನಾನು ಊಟ ಮಾಡಿದಾಗ ಸಿಗುವಂಥದ್ದು ಮೇಜರ್ ಎಲ್ಲರಿಗೂ ಗೊತ್ತಿರೋದೇನೆಂದರೆ ಕಾರ್ಬೋಹೈಡ್ರೇಟು, ಪ್ರೋಟೀನು ಅಥವಾ ಫ್ಯಾಟು ಅಂತ.
ಹ್ಮ್ ಹೌದು.
ಇದು ಎನರ್ಜಿ ಸೋರ್ಸ್ ಅಂತ. ಬಟ್ ಕೆಲವೊಂದು ನನ್ನ ದೇಹದಲ್ಲಿ ಕೆಲವೊಂದು ಆ್ಯಕ್ಟಿವಿಟಿ ಆಗಬೇಕು, ಈಗ ಹಾರ್ಮೋನಲ್ ಆ್ಯಕ್ಟಿವಿಟಿ ಆಯಿತು, ಕೆಲವೊಂದು ಸೆಲ್ಗಳ ಆ್ಯಕ್ಟಿವಿಟಿ ಆಗೋಕ್ಕೆ ಕೆಲವೊಂದು ಮೈನ್ಯೂಟ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮೈಕ್ರೋನ್ಯೂಟ್ರಿಯೆಂಟ್ಸು ವೈಟಮಿನ್ಗಳಿರ್ಬೋದು, ಅಥವಾ ಈ ಫೈಟೋಕೆಮಿಕಲ್ಸು ಅಥವಾ ಈ ನ್ಯೂಟ್ರಸಿಟಿಕಲ್ಸ್ ಅಂತ ಹೇಳ್ತೀವಿ.
ಹ್ಮ್
ಆ ಒಂದು ಕೆಲವೊಂದು ಈ ಎನ್ಸೈಮ್ಸ್ ಮೂಲಕ ಅಥವಾ ಅದರಲ್ಲಿರುವಂಥ ಪ್ರೋಟೀನ್ ಕಂಟೆಂಟು ಅದೇನು ಮಾಡುತ್ತೆ, ನಿಮ್ಮ ದೇಹಕ್ಕೆ ಆಹಾರವಾಗಿ ಕೆಲಸ ಮಾಡೋಕ್ಕೆ ಹೋಗುತ್ತೆ ಅಂಥದ್ದು ಇದರಲ್ಲಿ ನೂರ ಅರವತ್ತೈದಕ್ಕಿದೆ. ಅದರಲ್ಲಿ ಎಸ್ಪೆಷಲಿ ಈ ಹಣ್ಣಲ್ಲಿ ಒಂದು ಸ್ಪೆಷಲ್ ಆಗಿ ನೋಡಿರೋದೊಂದು ಏನು ಮಾಲಿಕ್ಯೂಲ್ ಅಂದರೆ ಜೆರೋನಿನ್ ಅಂತ. ಆ ಜೆರೋನಿನ್ ಏನು ಮಾಡುತ್ತೆ, ನಿಮ್ಮ ದೇಹದಲ್ಲಿ ಹೋಗ್ಬಿಟ್ಟು ಈ ಅನ್ಹೆಲ್ದಿ ಸೆಲ್ಸ್ಗಳಂತ ಏನು ಹೇಳ್ತೀವಿ, ಆ ಅನ್ಹೆಲ್ದಿ ಸೆಲ್ಸ್ಗಳನ್ನು ಹೆಲ್ದಿಯಾಗಿ ಕನ್ವರ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ.
ಹ್ಮ್ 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 ಓಕೆ.
ಸೊ ಅವಾಗೇನಾಗುತ್ತೆ, ನೀವು ಯಾರಾದರೂ ಒಂದು ಪರ್ಸನ್ಗೆ ಸೊ ಆ ಶಕ್ತಿ ಕೊಟ್ಟಾಗ ಅವ್ರ ಕೆಲಸಗಳನ್ನ ಅವ್ರು ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಅದರಂಗೆ ಒಂದು ಸೆಲ್ಗಳಿಗೆ ನಾವು ಶಕ್ತಿ ಕೊಟ್ಟಾಗ ಸೊ ಅದ್ರ ಕೆಲಸ ಅದು ಮಾಡ್ತಾ ಹೋಗುತ್ತೆ.
ಹ್ಮ್
ಹಾಗಾಗಿ ಜೆರೋನಿನ್ ಅನ್ನೋದು ಮೇನ್ ಇದರಲ್ಲಿರುವಂಥ ಮಾಲಿಕ್ಯೂಲು, ಅದ್ರದ್ದು ಹೆಲ್ತನ್ನು ಇಂಪ್ರೂವ್ ಮಾಡೋಕ್ಕೆ.
ಹ್ಮ್
ಹಾಗೆ ಅದ್ರ ತಕ್ಕಂಗೆ ಎಷ್ಟೋ ಫೈಟೋಕೆಮಿಕಲ್ಸ್ಗಳಿದೆ, ಇದ್ರ ಮೇಲೆ ಸಾವಿರಾರು ರಿಸರ್ಚ್ಗಳು ಆಗ್ತಾ ಇದೆ.
ಹ್ಮ್
ಸೊ ಇದು ಯಾವ್ಯಾವ ಡಿಸೀಸ್ಗಳಿಗೆ ಆಗುತ್ತೆ, ಸೊ ಇದನ್ನೆಲ್ಲದನ್ನು ನೋಡ್ತಾ ಹೋದಾಗ ಇದ್ರ ಮೇಲೆ ವರ್ಲ್ಡ್ ವೈಡಲ್ಲಿ ಒಂದು ನೂರಕ್ಕೂ ಒಂದು ಸಾವಿರಾರು ಪೇಪರ್ಸ್ಗಳು ನಮಗೆ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಇದನ್ನ ಇಟ್ಕೊಂಡು ಸೊ ಎಷ್ಟೋ ಜನಕ್ಕೆ ನಾವು ಆರೋಗ್ಯವನ್ನು ನಾವು ಕೊಡ್ಬೋದು ಅಂತ ಹೇಳ್ಬೋದು.
ಹ್ಮ್ ಓಕೆ ಸರ್, ಮತ್ತೊಂದು ಪ್ರಮುಖ ವಿಚಾರ ಈ ಹಣ್ಣಿನ ರಿಸರ್ಚ್ ಬಗ್ಗೆ ಹೇಳ್ತಾ ಇದ್ರಿ. ಸಾಮಾನ್ಯವಾಗಿ ಜನರಲ್ಲಿ ಕಾಡುವಂತಹ ಪ್ರಶ್ನೆ, ಈ ರೀತಿಯ ಹಣ್ಣುಗಳನ್ನು ಯಾವ ರೀತಿ ಸೇವಿಸಬೇಕು, ಇದರಿಂದ ಆಗುವಂತಹ ಅನುಕೂಲ ಏನು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅಂತ.
ಹೌದು, ಈಗ ನಾವು ಹಣ್ಣನ್ನು ನೋಡ್ಕೊಂಡು ಹೋದಾಗ ಸೊ ಇದನ್ನು ಹೇಗೆ ಸೇವನೆ ಮಾಡಬೇಕು, ಏನು ಯಾವ ರೀತಿ ಬೆನಿಫಿಟ್ ಆಗುತ್ತೆ, ಯಾವ್ಯಾವುದು ಇದಕ್ಕೆ ಕಾಯಿಲೆಗಳಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ನೋಡ್ಕೊಂಡು ಹೋದಾಗ ಸೊ ಈ ಹಣ್ಣನ್ನು ಒಂದು ಹಣ್ಣು ಅದು ಕಾಯಿ ರೂಪದಲ್ಲಿ ಇರ್ಬೋದು ಅಥವಾ ಹಣ್ಣನ್ನು ಆದಾಗ ಅದರದ್ದೇ ಆದಂಥ ಕೆಲವೊಂದು ಗುಣಗಳಿರುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಈ ಹಣ್ಣಲ್ಲಿ ಒಂದು ಗುಣಗಳು ಏನು ಅಂತಂದರೆ, ಇದು ಹಣ್ಣು ಆದಮೇಲೆ ಒಂದು ಥರ ಸ್ಮೆಲ್ ಬರೋಕ್ಕೆ ಶುರು ಆಗುತ್ತೆ.
ಓಕೆ.
ಆ ಸ್ಮೆಲ್ ಇದ್ದಾಗ ಅದನ್ನು ತಿನ್ನೋಕ್ಕೆ ಕಷ್ಟ ಆಗುತ್ತೆ. ಸೊ ಒಂದು ಥರ ಈ ಕೆಟ್ಟ ವಾಸನೆಗಳು ಬರುತ್ತಲ್ಲ, ಆ ಥರ ಬರುತ್ತೆ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಆ ಥರ ಆದಮೇಲೆ ಅದರಲ್ಲಿರುವಂಥ ಫೈಟೋಕೆಮಿಕಲ್ಸ್ ಏನಿದೆ ಅದು ತುಂಬ ಚೆನ್ನಾಗಿ ಬಾಡಿಯಲ್ಲಿ ಅಬ್ಸಾರ್ಬ್ ಆಗೋ ಲೆವೆಲಲ್ಲಿ ಬಯೋ ಅವೈಲಬಿಲಿಟಿ ಅಂತ ಹೇಳ್ತೀವಿ.
ಓಕೆ.
ಆ ಬಯೋ ಅವೈಲಬಿಲಿಟಿ ಇರೋದ್ರಿಂದ ಸೊ ಅದನ್ನು ಆವಾಗ ಯೂಸ್ ಮಾಡಿದರೆ ಒಳ್ಳೆಯದು ಅಂತ ಒಂದು ಸ್ಟಡೀಸ್ ಪ್ರಕಾರ ಹೇಳ್ತಾರೆ. ಬಟ್ ಅದನ್ನು ತಿನ್ನೋಕ್ಕೆ ಕಷ್ಟ ಆಗುತ್ತೆ.
ಹ್ಞೂ
ಅದಕ್ಕೆ ಅದನ್ನು ಕೆಲವೊಂದು ಅದರಲ್ಲಿರುವಂಥ ಪೋಷಕಾಂಶಗಳನ್ನು ತಗೊಂಡು ಈ ಜ್ಯೂಸ್ ಪ್ರಕಾರ ಮಾಡಿ ಕೊಡ್ತೀವಿ.
ಹ್ಞೂ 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 ಹ್ಞೂ
ಸೊ ಅದಕ್ಕೋಸ್ಕರನೇ ನಮ್ಮ ಅಮೃತ್ ನೋನಿಯಲ್ಲಿ ಇಷ್ಟೊಂದು ಒಳ್ಳೆ ಪೋಷಕಾಂಶಗಳಿರೋ ಹಣ್ಣನ್ನು ತಗೊಂಡು ನಮ್ಮ ಬರೋ ಪ್ರಾಡಕ್ಟ್ಗಳೆಲ್ಲ ಈ ಅಮೃತ್ ನೋನಿ ಹಣ್ಣಿಂದ ಬೇಸು ಅಂದರೆ ಏಯ್ಟಿ ಪರ್ಸೆಂಟು ಅಮೃತ್ ನೋನಿ ಹಣ್ಣಿನ ಜ್ಯೂಸ್ನ ಅದನ್ನು ಹಾಕಿರ್ತೀವಿ.
ಹ್ಞೂ
ಅದ್ರ ಜೊತೆ ಜೊತೆಗೆ ಅದರದೇ ಆದಂಥ ಕಾಯಿಲೆ ರೂಪದಲ್ಲಿ ಆಯುರ್ವೇದಿಕ್ ಗಿಡಮೂಲಿಕೆಗಳು ಹೇಗೆ ಹಾಕಿದಾಗ ಅದರದ್ದು ಎಫೆಕ್ಟಿವ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ
ಆಲ್ರೆಡಿ ನೋನಿ ಹಣ್ಣಲ್ಲಿ ತುಂಬ ಪೋಷಕಾಂಶಗಳಿದೆ, ಆಲ್ರೆಡಿ ಅದು ಎಷ್ಟೋ ಆರೋಗ್ಯವನ್ನು ವೃದ್ಧಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದು ತಕ್ಕಂಗೆ ಇವಾಗ ಡಯಾಬಿಟಿಸ್ ಅಂತ ತಗೊಂಡಾಗ ಅಮೃತ್ ನೋನಿ ಡಿ ಪ್ಲಸ್ಸಲ್ಲಿ ಅಮೃತ್ ನೋನಿ ಹಣ್ಣು ನೋನಿ ಹಣ್ಣನ್ನು ಒಂದು ಎಂಬತ್ತು ಪರ್ಸೆಂಟ್ ಹಾಕಿ ಇನ್ನೊಂದು ಇಪ್ಪತ್ತು ಪರ್ಸೆಂಟು ನಾವು ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು, ಅವು ಆಯುರ್ವೇದಿಕ್ ಗಿಡಮೂಲಿಕೆಗಳು ಹೇಗಿರುತ್ತೆ ಅಂತಂದರೆ ಅದರದ್ದೇ ಆದಂಥ ಒಂದು ಕ್ವಾಲಿಟಿ ಇದೆ, ಆ ಒಂದು ಅದರದ್ದು ಅವೈಲಬಿಲಿಟಿ ನೋಡಿಕೊಂಡು ಅದನ್ನು ಆರ್ಗ್ಯಾನಿಕ್ ಆಗಿ ಗ್ರೋ ಮಾಡಿ.
ಹ್ಞೂ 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 ಹ್ಞೂ
ಯಾಕಂದರೆ ಈ ಎಲ್ಲೋ ಸಿಗುತ್ತೆ ಏನೋ ಇರುತ್ತೆ ಅದನ್ನು ತಂದು ಹಾಕಿದಾಗ, ಇವಾಗ ಒಂದು ಅಶ್ವಗಂಧ ಅಂತ ಹೇಳ್ತೀವಿ.
ಹ್ಞೂ
ಅಶ್ವಗಂಧ ಅನ್ನೋದು ಎಲ್ಲದೂ ಅಶ್ವಗಂಧ ಆ ಮೆಡಿಸಿನಲ್ ಕ್ವಾಲಿಟಿ ಇರಲ್ಲ, ಅದಕ್ಕೆ ಬೇರೆ ಇಷ್ಟೇ ಇರಬೇಕು, ಇಷ್ಟು ಕ್ವಾಲಿಟಿಯಲ್ಲಿ ಇದಿದ್ದಾಗ ಅದು ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತ ಇರುತ್ತೆ.
ಹ್ಞೂ ಹ್ಞೂ
ಸೊ ಆ ಥರ ಬಂದಾಗ ಅದನ್ನು ಯೂಸ್ ಮಾಡಿ ನಾವು ನಮ್ಮ ಪ್ರಾಡಕ್ಟಲ್ಲಿ ಅದನ್ನೆಲ್ಲ ಯೂಸ್ ಮಾಡ್ತೀವಿ.
ಹ್ಞೂ
ನಮ್ಮದೇ ಆದಂಥ ಓನ್ ಗ್ರೋಯಿಂಗ್ ಇದೆ. ಸೊ ಅದೆಲ್ಲದೂ ಒಂದು ಪ್ರೊಸೆಸ್ಸಲ್ಲಿ ಆಗುತ್ತೆ.
ಹ್ಞೂ
ಸೊ ಹೀಗೆ ಬೇರೆ ಬೇರೆ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ಹಾಕಿದಾಗ ಆ ಒಂದು ಪ್ರಾಡಕ್ಟು ಆ ಡಿಸೀಸ್ ಮೇಲೆ ಸಪೋರ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಶುರು ಆಗುತ್ತೆ. ಇವಾಗ ಡಯಾಬಿಟೀಸ್ ಅಂತ ನಾನು ತಗೊಂಡಾಗ ಈ ಡಯಾಬಿಟೀಸಲ್ಲಿ ಸಕ್ಕರೆ ಕಾಯಿಲೆ ಅನ್ನೋದು ಒಂದೇ, ಸಕ್ಕರೆ ಪ್ರಮಾಣನ ಒಂದೇ ಕಡಿಮೆ ಮಾಡೋದು ಒಂದೇ ಇರಲ್ಲ.
ಓಕೆ.
ಸೊ ಅದಕ್ಕೆ ಅದರಿಂದ ಆಗಿರುವಂಥ ತೊಂದರೆಗಳು ಅಥವಾ ಅದರ ಸೈಡ್ ಕಾಂಪ್ಲಿಕೇಶನ್ಸ್ ಅಂತ ಏನು ಹೇಳ್ತೀವಿ ಅದನ್ನು ನಾವು ರಿಕವರಿ ಮಾಡಬೇಕು.
ಹ್ಞೂ ಹ್ಞೂ
ಆ್ಯಂಡ್ ಆ ಡಯಾಬಿಟೀಸ್ ಅನ್ನೋದನ್ನು ಕಂಟ್ರೋಲ್ ಮಾಡಿ ಆರೋಗ್ಯನ ಚೆನ್ನಾಗಿ ಮಾಡ್ಕೊಂಡು ಹೋಗೋದಕ್ಕೆ ಸೊ ನೋನಿ ಹಣ್ಣು ಅದ್ರ ಜೊತೆಗೆ ಮಾಡಿರೋಂಥ ಅಮೃತ್ ನೋನಿ ಡಿ ಪ್ಲಸ್ಸು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಓಕೆ.
ಎಷ್ಟೋ ಸಾವಿರಾರು ಜನ ಅದನ್ನು ಬಳಸಿ ಸೊ ಒಳ್ಳೆ ರಿಸಲ್ಟ್ ತೊಗೊಂಡಿರೋ ಉದಾಹರಣೆಗಳು ಇದೆ ಅಂತ ಹೇಳ್ಬೋದು.
ಓಕೆ ಸರ್, ಕಾರ್ಯಕ್ರಮದ ಮೊದಲ ಕಾಲರ್ ರೆಡಿ ಇದ್ದಾರೆ. ಶಿವಪ್ಪ ಅಂಥೇಳಿ ಗೋಕಾಕ್ನಿಂದ ಕರೆ ಮಾಡಿದ್ದಾರೆ. ಶಿವಪ್ಪ ಅವರೇ ನಮಸ್ತೆ,
ಸರ್ ನಮಸ್ಕಾರ ಸರ್.
ಮಾತಾಡಿ.
ಸರ್ ಇದು ನಮಸ್ಕಾರ ಸರ್, ನಮಸ್ಕಾರ ಸರ್.
ನಮಸ್ಕಾರ ಶಿವಪ್ಪ ಅವರೇ, ಹೇಳಿ ಸರ್.
ಇದು ವೀಕ್ನೆಸ್ ವೀಕ್ನೆಸ್ ಸಲುವಾಗಿ ನಮ್ಮ ಮಿಸಸ್ಗೆ ಅಮೃತ್ ನೋನಿ ಡಿ ಪ್ಲಸ್ ಕೊಡ್ಸಿದ್ದೀವಿ ಸರ್.
ಹಾಂ,
ಸರ್ ಅದು ಸ್ಟಾರ್ಟ್ ಮಾಡಿದ ತಕ್ಷಣ ಅವ್ರಿಗೆ next day B P low ಆಯಿತು ಸರ್.
ಹೌದಾ? ಸೊ ಅವ್ರಿಗೆ ತಮ್ಮ ತಮ್ಮ ಮಡದಿ ಹೆಸರೇನು?
ಹಾಂ ಹಾಂ ಲಕ್ಷ್ಮಿ ಲಕ್ಷ್ಮಿ ಅಂತ ಸರ್.
ಹೌದು, ವಯಸ್ಸು ಎಷ್ಟು ಸರ್ ಅವ್ರದ್ದು?
ಅವ್ರದ್ದು ಬಂದು fifty years sir.
Fifty years.
ಯಾವಾಗಿಂದ ಡಯಾಬಿಟೀಸ್ ಇದೆ ಅವರಿಗೆ?
ಡಯಾಬಿಟಿಸ್ ಅದು ಏನಿಲ್ಲ ಸರ್, ಅವ್ರಿಗೆ ವೀಕ್ನೆಸ್ ಆಗ್ತಾ ಇತ್ತು ಸ್ವಲ್ಪ, ಕೂಡ್ರೋದು, ಆಮೇಲೆ ವೀಕ್ನೆಸ್ ಬರೋದು, ಕೆಲಸ ಮಾಡುವಾಗ ವೀಕ್ನೆಸ್ ಆಗೋದು ಅಂತ ಹೀಗೆ ಡಿ ಪ್ಲಸ್ ತಗೋಬೇಕಂತೇಳಿ ತಗೊಂಡ್ವಿ ಸರ್.
ಹಾಂ, ಹೌದಾ? ಓಕೆ.
ಸೊ ಅವ್ರಿಗೆ ತಗೊಂಡ ತಕ್ಷಣ ನೆಕ್ಸ್ಟ್ ಡೇ ಒಂದು ಟೂ ಡೇಸ್ ಬಿಟ್ಟು ಮತ್ತೆ ಲೋ ಬಿ ಪಿ ಆಗ್ತಾ ಅಂತ ಬಂತು. ಸೊ ಅವಾಗ ನಾವು
ಲೋ ಬಿ ಪಿ ಆಗಿತ್ತಾ ಅಥವಾ ಶಿವಪ್ಪರೇ ಲೋ ಬಿ ಪಿ ಆಗಿತ್ತಾ ಅಥವಾ ತಲೆ ಸುತ್ತೋದು ಆ ಥರದ್ದು ಏನಾದರೂ ಆಗ್ತಾ ಆಯ್ತಾ?
ತಲೆ ಸುತ್ತೋದು ಸ್ವಲ್ಪ, ಮತ್ತೆ ಬಿ ಪಿಯನ್ನು ಲೋ ಅಂತ ಹೇಳಿದ್ರು ಸರ್ ಫ್ಯಾಮಿಲಿ ಡಾಕ್ಟ್ರು.
ಹಾಂ
ಆಮೇಲೆ ಫ್ಯಾಮಿಲಿ ಡಾಕ್ಟರ್ ಪ್ರಕಾರ ಡಿ ಪ್ಲಸ್ ಇದನ್ನ ತಗೋಬೇಡಿ, ಹೆಲ್ತ್ಗೆಲ್ಲ ಎಫೆಕ್ಟ್ ಆಗತ್ತೆ ಅಂತ.
ಶಿವಪ್ಪರೇ, ಇದು ನಾನು ಒಂದು ಇಲ್ಲಿ ನಿಮ್ಗೆ ತಿಳಿಸೋಕೆ ಇಷ್ಟಪಡ್ತೀನಿ ಏನು ಅಂತಂದರೆ, ತಾವು ಹೇಳ್ದಂಗೆ ಈ ಡಿ ಪ್ಲಸ್ ಅನ್ನೋದೇನಿದೆಯಲ್ಲ ಅದು ನಾವು ಡಯಾಬಿಟೀಸಿಗೆ ಆಗಿರೋಂಥ ಅಥವಾ ಡಯಾಬಿಟೀಸ್ನ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡೋಂಥ ಔಷಧಿ. ಸೊ ಅದನ್ನು ಡಯಾಬಿಟೀಸ್ ಇರಲಾರ್ದವರಿಗೆ ಕೊಡ್ ಕೊಡಬಾರ್ದು. ಸೊ ಇದು ಸ್ವಲ್ಪ ಎಲ್ಲರೂ ಕಾಮನ್ ಆಗಿ ಎಲ್ಲರಿಗೂ ಇರೋಂಥ ಡೌಟ್ಫುಲ್ಲೇ. ಯಾಕಂದರೆ ನಾವು ಎಷ್ಟೋ ಪೇಷಂಟ್ಗಳನ್ನು ನೋಡಿದಾಗ ಪಾಪ ಅವರು ಅಮೃತ್ ನೋನಿ ಸೇವನೆ ಮಾಡಬೇಕು, ಅದರಿಂದ ಬೆನಿಫಿಟ್ ಆಗಿ ತೊಗೋಬೇಕು ಅಂತ ತೊಗೊಳಕ್ಕೆ ಹೋಗ್ತಾರೆ. ಬಟ್ ಪ್ರಾಪರಾಗಿ ಯಾವ ಪ್ರಾಡಕ್ಟ್ ತೊಗೋಬೇಕು ಏನು ಅನ್ನೋದು ತುಂಬ ಕನ್ಫ್ಯೂಷನಲ್ಲಿ ಇರುತ್ತೆ. ಸೊ ಹಾಗಾಗಿ ಏನಂದರೆ ಸರ್, ಅಮೃತ್ ನೋನಿ ಹೆಲ್ತ್ ಕೇರ್ ಅಂತ ಹೇಳಿ ಒಂದು ಟೀಮ್ ಇದೆ, ಅಲ್ಲಿ ಡಾಕ್ಟರ್ಸ್ ಟೀಮ್ಸ್ ಎಲ್ಲ ಇರುತ್ತೆ. ಸೊ ಯಾವುದಕ್ಕೆ ಏನು ತೊಗೋಬೇಕು ಅಂತ ನಾನು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡೋದೇನೆಂದರೆ, ನೀವು ಏನಾದರೂ ಬಳಸಬೇಕು ಅಂತಾಗ ಅದ್ರ ಬಗ್ಗೆ ತಿಳ್ಕೊಂಡು ಬಳಸೋದ್ರಿಂದ ಒಳ್ಳೇದು. ಯಾಕಂದರೆ ಇವಾಗ ಪಾಪ ನೀವು ತೊಗೊಂಡ್ರಿ, ಅಲ್ಲಿ ಅದು ತೊಂದರೆ ಆಯಿತು ಅವರಿಗೆ, ಇದನ್ನು ತೊಗೊಂಡ್ರೆ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅನ್ನೋ ಮೆಂಟಾಲಿಟಿ ಬಂದ್ಬಿಡುತ್ತೆ ಎಲ್ಲರಿಗೂ. ಬಟ್ ಅದು ಆ್ಯಕ್ಚುಲಿ ಅಲ್ಲ, ಅಲ್ಲಿ ಸುಸ್ತಾಗಿರೋದು ಅಥವಾ ಅವರ ಹೆಲ್ತ್ ಕಂಡೀಷನ್ ಪ್ರಕಾರ ನಾವು ಅಮೃತ್ ನೋನಿ ಪ್ರಾಡಕ್ಟ್ಗಳನ್ನು ಕೊಟ್ಟಾಗ ಆ ಸುಸ್ತು ಅದೆಲ್ಲ ಇಂಪ್ರೂವ್ ಆಗುತ್ತೆ. ಸೊ ನಿಮ್ಮ ವೈಫಿಗೆ ಸುಸ್ತು ಅಥವಾ ನಿತ್ರಾಣ ಅದೆಲ್ಲ ಆದಾಗ ಅಮೃತ್ ನೋನಿ ಪವರ್ ಪ್ಲಸ್ ಅಂತ ಒಂದು ಬರುತ್ತೆ ಸರ್. ಇದರಲ್ಲಿ ಏನಿರುತ್ತೆ ಅಂದರೆ, ನೋನಿ ಹಣ್ಣಿನ ಜೊತೆ ಜೊತೆಗೆ ಕೆಲವೊಂದು ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ಹಾಕಿದಾಗ ಅದು ನಿಮ್ಮ ಸುಸ್ತು, ಈ ಇಮ್ಯುನಿಟಿ ಪವರ್ನ ಅಥವಾ ಈ ಏನು ಆರೋಗ್ಯ ಸಮಸ್ಯೆಗಳಂತ ಹೇಳ್ತೀವಿ, ಸುಸ್ತು, ಕೈಕಾಲು ಹರಿಯೋದು, ಆ ಥರದ್ದೆಲ್ಲದನ್ನು ಇಂಪ್ರೂವ್ ಮಾಡ್ತಾ ಬರುತ್ತೆ. ಸೊ ಹಾಗಾಗಿ ಕೆಲವೊಂದು ನನ್ನ ನಿಮ್ಮ ಇದ್ರ ಮೂಲಕ ಕೇಳ್ಕೊಳ್ಳೋದೇನು ಅಂತಂದರೆ, ತಮಗೆ ಏನಾದರೂ ತೊಂದರೆಗಳಿದ್ದಾಗ ಅದನ್ನು ನಮ್ಮ ಸಂಸ್ಥೆಗೆ ಕಾಲ್ ಮಾಡಿ ಅಥವಾ ನಮ್ಮ ಆ ಬಾಟ್ಲ್ ಮೇಲೆ ಕೆಲವೊಂದು ನಂಬರ್ಗಳನ್ನು ಕೊಟ್ಟಿರ್ತೀವಿ, ಕಸ್ಟಮರ್ ಕೇರ್ ಅಂತ ಇರುತ್ತೆ. ಸೊ ಅದು ಯಾವಾಗಲೂ ನಿಮ್ಮ ಇದನ್ನು ಡೌಟ್ ಕ್ಲಿಯರ್ ಮಾಡಿ ಯಾವುದು ಪ್ರಾಡಕ್ಟ್ನ ತಗೋಬೇಕು ತಗೋಬಾರ್ದು ಅನ್ನೋದನ್ನು ಹೇಳೋದಕ್ಕೆ ಇರುವಂಥ ಒಂದು ಸಿಸ್ಟಮ್ ಸರ್. ಅದನ್ನು ಯೂಸ್ ಮಾಡಿಕೊಂಡಾಗ ನಾವು ನಿಮಗೆ ರಿಸಲ್ಟ್ಸ್ ಕೊಡೋದಕ್ಕೆ ಅಥವಾ ಅದರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಸರ್. ಇದು ಒಂದು ಎಲ್ಲರಿಗೂ ನಾವು ಮಾಡ್ಕೊಳ್ಳೋ ರಿಕ್ವೆಸ್ಟ್ ಏನು ಅಂದರೆ, ಸೊ ತಮಗೆ ಸ್ವಲ್ಪ ಪ್ರಾಡಕ್ಟ್ ಬಗ್ಗೆ ಅದು ನಾಲೆಜ್ ಇಲ್ಲ ಅಂದಾಗ ಸ್ವಲ್ಪ ನಮಗೆ ಕಸ್ಟಮರ್ ಕೇರು ಅಥವಾ ನಮ್ಮ ಹಾಸ್ಪಿಟ್ಲಿಗೆ ಬಂದು ಸೊ ಅಲ್ಲಿ ಡಾಕ್ಟ್ರನ್ನ ಮೀಟ್ ಮಾಡಿ, ಇಲ್ಲ ನೀವು ಬೇರೆ ಊರಲ್ಲಿದ್ದಾಗ ಒಂದು ಕಾಲ್ ಮಾಡಿ ಕೇಳೋದ್ರಿಂದ ಅದನ್ನು ಪ್ರಾಪರಾಗಿ ಹೇಳ್ತೀವಿ ಸರ್. ಡೆಫಿನೆಟಾಗಿ ಅಮ್ಮ ಅವ್ರಿಗೆ ನೀವೇನು ಮಾಡಿ ಅಮೃತ್ ನೋನಿ ಪವರ್ ಪ್ಲಸ್ ಅನ್ನೋದನ್ನು ಕೊಡಿ, ಅದರಿಂದ ಸುಸ್ತು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣೋಂಥ ನಂಬರ್ಗೆ ನೀವು ಕನೆಕ್ಟ್ ಆದ್ರಿ ಅಂತಂದರೆ ನಮ್ಮ ಟೀಮ್ ನಿಮ್ಮ ಜೊತೆ ಮಾತಾಡಿ ಅವ್ರದ್ದು ಹೆಲ್ತ್ ಇದು ಹಿಸ್ಟ್ರಿನ ತಗೊಂಡು ಅವ್ರಿಗೆ ಏನಿದೆ ಸಪೋರ್ಟ್ ಮಾಡೋದಕ್ಕೆ ಬೇಕಾಗುತ್ತೆ ಸರ್. ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸು ಆ ಒಂದು ಡ್ಯೂರೇಷನ್ ಇರುತ್ತೆ. ಯಾಕಂದರೆ ಯಾವುದೇ ಒಂದು ಮೆಡಿಸಿನ್ಸು ಅಥವಾ ಯಾವುದೇ ಒಂದು ಇದನ್ನು ನಾವು ಯೂಸ್ ಮಾಡ್ತಾ ಹೋದಾಗ ಅದಕ್ಕೆ ಒಂದು ಸರ್ಟನ್ ಟೈಮಿಂಗ್ ಬೇಕು ದೇಹದ ಮೇಲೆ ಆ್ಯಕ್ಷನ್ ಆಗೋದಕ್ಕೆ. ಸೊ ಹಾಗಾಗಿ ಯೂಶ್ವಲಿ ನಾವು ಒಂದು ಆ್ಯಾವ್ರೇಜ್ ಆಗಿ ಹೇಳೋದೇನು ಅಂತಂದರೆ ಒಂದು ಮೂರು ತಿಂಗಳ ತಗೊಳ್ಳಿ, ಅದ್ರ ತಕ್ಕಂಗೆ ನಮ್ಮ ಜೊತೆ ಕನೆಕ್ಟ್ ಆದಾಗ ನಿಮ್ಗೆ ಏನು ಸಪೋರ್ಟಿವ್ ಬೇಕು ಅದ್ರ ತಕ್ಕಂಗೆ ಆಹಾರ ಆಯಿತು, ಸೊ ಅದಕ್ಕೆ ಏನು ಮಾಡಬೇಕು, ಹೆಲ್ತ್ ಕಂಡೀಷನ್ಸ್ ಏನಿದೆ, ಯಾವುದಕ್ಕೆ ಯಾವುದನ್ನು ತಗೋಬೇಕು ಎಲ್ಲದನ್ನು ನಿಮಗೆ ನಾವು ಹೇಳ್ಕೊಡ್ತೀವಿ ಸರ್. ಹಾಗಾಗಿ ಯಾವುದೇ ಗಾಬರಿ ಬೇಡ. ಸೊ ನೀವು ನಮ್ಮ ಜೊತೆ ಕನೆಕ್ಟ್ ಆಗಿ ನಿಮ್ಮ ವೈಫ್ಗೆ ಏನು ಬೇಕು ಆ ಒಂದು ಸಪೋರ್ಟಿವ್ ಆರೋಗ್ಯನ ಹೆಲ್ಪ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀವಿ ಸರ್.
Okay, thank you Shivappa ಅವರ ಕರೆ ಮಾಡಿದ್ದಕ್ಕಾಗಿ. ಸರ್, ಪ್ರಮುಖವಾಗಿ ಯಾವ್ಯಾವ ಕಾಯಿಲೆಗೆ ಈ ಅಮೃತ್ ನೋನಿ ಸಂಜೀವಿನಿ ಅನ್ನೋದು ವೆರಿ ಇಂಪಾರ್ಟೆಂಟ್. ಪ್ರೇಕ್ಷಕರು ಕೂಡ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಯ್ತಾ ಇದ್ದಾರೆ ನಿಮ್ಮಿಂದ ಮಾಹಿತಿಯನ್ನು ಪಡೆಯೋದಕ್ಕೆ. ಆ ಮಾಹಿತಿಯನ್ನು ಪಡಿತೀನಿ, ಆದರೆ ಅದಕ್ಕೂ ಮೊದಲು ಒಂದು ಚಿಕ್ಕ ವಿರಾಮ. Welcome back ವೀಕ್ಷಕರೇ. ಅಮೃತ್ ನೋನಿ ಬಗ್ಗೆ ಮಾತನಾಡ್ತಾ ಇದ್ವಿ. ಡಾಕ್ಟ್ರು ಕೂಡ ಸಾಕಷ್ಟು ವಿಚಾರಗಳನ್ನು ಅಮೃತ್ ನೋನಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೇರ್ ಮಾಡ್ತಾ ಇದ್ರು. ಡಾಕ್ಟರ್, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ರವಿಕುಮಾರ್ ಮಂಡ್ಯದಿಂದ ಕರೆ ಮಾಡಿದ್ದಾರೆ. ರವಿಕುಮಾರ್ ಅವರೇ ನಮಸ್ತೆ.
ನಮಸ್ತೆ ಸರ್.
ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಆಯಿತು ಸರ್, thank you sir.
Ravikumar ಅವರೇ ನಮಸ್ಕಾರ
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್, ಹೇಳಿ ಸರ್.
ಸರ್, ಇದೇ ಮೊದಲನೇ ಸಲ ನಾನು ಅಮೃತ್ ನೋನಿ ತಗೋಬೇಕು ಅಂತ ಇರೋದು.
Okay sir.
ಅದಕ್ಕೆ ಅದನ್ನ ನಾನು ಹೆಂಗ್ ಉಪಯೋಗಿಸೋದು ಸರ್? ಗ್ಯಾಸ್ ಟ್ರಬಲ್ ಇದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ.
ಓಕೆ ಸೊ ಓಕೆ ರವಿಕುಮಾರ್ ಅವರೇ, ಎಷ್ಟು ವಯಸ್ಸು ತಮ್ಮದು?
ಅದರಿಂದ ಸರ್. ನಮ್ದು ಸರ್ ಈಗ ಐವತ್ತೆರಡು ವರ್ಷ ಸರ್.
ಐವತ್ತೆರಡು ವರ್ಷ. ಇದ್ರ ಜೊತೆಗೆ ಬಿ ಪಿ ಶುಗರ್ ಏನಿಲ್ಲಲ್ಲ ಕಾಯಿಲೆಗಳು?
ಹೌದು ಸರ್. ಯಾವುದಿಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ, ಗ್ಯಾಸ್ ಟ್ರಬಲ್ ಒಂದೇ.
ಹೌದು. ಏನಾಗುತ್ತೆ ಗ್ಯಾಸ್ ಟ್ರಬಲ್ ಅಂದರೆ? ಹೊಟ್ಟೆಲಿ ಉರಿಯುತ್ತಾ ಅಥವಾ ಹೊಟ್ಟೆ ಊಟ ಮಾಡಿದ್ಮೇಲೆ ದಪ್ಪ ಅನ್ಸುತ್ತಾ, ಏನು ಅನ್ಸುತ್ತೆ?
ಇಲ್ಲ ಸರ್, ಹೊಟ್ಟೆ ಉರಿ ಏನಿಲ್ಲ ಸರ್.
ಹಾಂ
ಒಂದು ಸ್ವಲ್ಪ ಸ್ವಲ್ಪ ಹೊಟ್ಟೆ ಉಬ್ಬರ ಆದಂಗೆ ಆಯ್ತದೆ ಸರ್, ಅಷ್ಟೇ ಸರ್, ಇನ್ನೇನು ಪ್ರಾಬ್ಲಮ್ ಇಲ್ಲ.
ಹಾಂ ಹೌದು. ತಿಂದಿರೋದು ಆಹಾರ ಎಲ್ಲ ಜೀರ್ಣ ಆಗುತ್ತಾ ಸರಿಯಾಗಿ?
ಎಲ್ಲ ಜೀರ್ಣ ಆಗುತ್ತೆ ಸರ್, ಎಲ್ಲ ಜೀರ್ಣ ಆಗುತ್ತೆ.
ಓಕೆ. ಸೊ ಇದಕ್ಕೆ ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಂತ ಒಂದು ಪ್ರಾಡಕ್ಟ್ ಬರುತ್ತೆ ಸರ್ ನಮ್ಮದು. ಹ್ಞೂ ಸೊ ಇದರಲ್ಲಿ ನೋನಿ ಹಣ್ಣು, ಅದ್ರ ಜೊತೆಗೆ ಈ ಗ್ಯಾಸ್ಟ್ರಿಕ್ಕಿಗೆ ಕಡಿಮೆ ಮಾಡುವಂಥ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನೆಲ್ಲ ಹಾಕಿದ್ದಾರೆ. ಸೊ ಇದರಿಂದ ನಿಮಗೆ ಹುಳಿತೇಗ, ಆ್ಯಸಿಡಿಟಿ, ಸೊ ಹೊಟ್ಟೆ ಉಬ್ಬರ ಆಗೋಂಥದ್ದು ಅಥವಾ ಜೀರ್ಣಶಕ್ತಿ ಕಡಿಮೆ ಆಗುವಂಥದ್ದಕ್ಕೆ ಕಡಿಮೆ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಆರೋ ಜೀರ್ಣಶಕ್ತಿ ಚೆನ್ನಾಗಾಗಿ ನೀವು ತಿಂದಿರೋ ಆಹಾರದೆಲ್ಲ ಸರಿಯಾಗಿ ಪಚನ ಆಗೋದು ಆಗ್ತಾ ಹೋಗುತ್ತೆ ಸರ್. ಹಾಗಾಗಿ ಅಮೃತ್ ನೋನಿ ಗ್ಯಾಸ್ಟ್ರಿನ್ ತೊಗೊಳ್ಳೋದು ನಿಮ್ಮ ಆರೋಗ್ಯ ಸಮಸ್ಯೆಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದ್ರ ಜೊತೆ ಜೊತೆಗೆ ಏನು ಮಾಡಿ ಅಂತಂದರೆ, ನೀವು ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾಗ, ಯಾಕಂದರೆ ಈ ನಾವು ಹೇಳ್ದಂಗೆ ಇದು ನಾವು ತಗೊಳ್ಳಿ ಅಂತೀವಿ, ಎಷ್ಟು ದಿನ ಏನು ಎಂತು ಅಂತ ತುಂಬ ಜನಕ್ಕೆ ಅದು ಒಂದು ಡೌಟ್ ಇರುತ್ತೆ. ಎಷ್ಟು ದಿನ ತೊಗೋಬೇಕು ನನ್ನ ಮೆಡಿಸಿನ್ಸು, ಮೂರು ದಿನ ತೊಗೊಂಬಿಟ್ರೆ ಆರಾಮಾಗುತ್ತಾ ಅಥವಾ ಒಂದು ವಾರ ತೊಗೋಬೇಕಾ, ಎಷ್ಟು ದಿನ ಅಂತ. ಸಿ it is depends. ಅಂದರೆ ಒಂದು ಪೇಷಂಟು ಅವರ ರೋಗದ ಸಮಸ್ಯೆ ಮೇಲೆ ಅಥವಾ ಅವರ ದೇಹದ ಕಂಡೀಷನ್ ಮೇಲೆ ಅದು ಡಿಸೈಡ್ ಆಗ್ತಾ ಹೋಗುತ್ತೆ. ಯೂಶ್ವಲಿ ಈ ಥರ ಗ್ಯಾಸ್ ಟ್ರಬಲ್ ಆಯಿತು, ಡಯಾಬಿಟೀಸ್ ಆಯಿತು, ಈ ಆರ್ಥ್ರೈಟಿಸ್ ಆಯಿತು, ಇಂಥ ಕಾಯಿಲೆಗಳಿಗೆ ಸ್ವಲ್ಪ ಮ್ಯಾನೇಜ್ಮೆಂಟು ಲಾಂಗ್ ಟರ್ಮ್ ಬೇಕಾಗುತ್ತೆ. ಯಾಕಂದರೆ ಒಂದು ದೇಹದಲ್ಲಿ ಯಾವುದೇ ಒಂದು ಮೆಡಿಸಿನ್ಸ್ ನಾನು ಆವಾಗಲೇ ಹೇಳ್ದಂಗೆ ಹೋದಾಗ ಅದರದೇ ಆದಂಥ ಒಂದು ಡ್ಯೂರೇಷನಲ್ಲಿ ಕೆಲಸ ಮಾಡುತ್ತೆ. ಸೊ ಇಲ್ಲಿ ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಅಥವಾ ಆಯುರ್ವೇದಿಕ್ ಹರ್ಬ್ಗಳು ಏನಾಗಿರುತ್ತೆ ಅಂದರೆ ಇದು ರೂಟಲ್ಲಿ ಹೋಗಿ ಕೆಲಸ ಮಾಡುತ್ತೆ. ಎಕ್ಸಾಕ್ಟಾಗಿ ಇದು ಕಟಿಂಗ್ ಬ್ರಾಂಚಸ್ಸು ಅಥವಾ ನಿಮ್ಮ ಸಿಂಪ್ಟಮ್ಸ್ಗಳನ್ನು ಕಡಿಮೆ ಮಾಡುವಂಥ ಕೆಲಸ ಮಾಡೋದ್ರ ಜೊತೆ ಜೊತೆಗೆ so ಅದಕ್ಕಿರೋಂಥ ಕಾರಣಗಳು ಅಂದರೆ ಇವಾಗ ಜೀರ್ಣಶಕ್ತಿ ಯಾಕೆ ಕಡಿಮೆ ಆಗುತ್ತೆ, ಅಲ್ಲಿ ಏನಾದರೂ ನಿಮಗೆ ಅಜೀರ್ಣ ಇದೆಯಾ ಅಥವಾ ಏನಾದರೂ ಅದಕ್ಕೆ ಆಗೋಂಥ ಕೆಲವೊಂದು ಸೆಲ್ಯುಲರ್ ಆ್ಯಕ್ಟಿವಿಟಿನ ಕಡಿಮೆ ಕರೆಕ್ಟ್ ಮಾಡ್ತಾ ಬರುತ್ತೆ.
Okay
ಸೊ ಹಾಗಾಗಿ ಇದ್ರದ್ದು ಮೋಡ್ ಆಫ್ ಆ್ಯಕ್ಷನ್ಸ್ ಏನಿದೆಯಲ್ಲ ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಎಲ್ಲರಿಗೂ ಪ್ರಾಕ್ಟೀಸ್ ಏನಂದರೆ ಒಂದು ಮೆಡಿಸಿನ್ ತೊಗೊಂಡ ತಕ್ಷಣವೇ ಎರಡು ಮೂರು ದಿನದಲ್ಲಿ ಅದು ಆರಾಮಾಗ್ಬಿಡಬೇಕು ಅಂತ ಆಗುತ್ತೆ ಡೆಫಿನೆಟ್ ಆಗಿ. ಅದಕ್ಕೆ ಅದರದ್ದೇ ಆದಂಥ ಒಂದು ಕಾರಣಗಳಿರುತ್ತೆ. ಇಲ್ಲಿ ಸೊ ಆಯುರ್ವೇದದ್ದು ಅಥವಾ ಆಯುರ್ವೇದಿಕ್ ಮೆಡಿಸಿನ್ಸ್ ಅನ್ನೋ ಒಂದು ಏನಿದೆಯಲ್ಲ ಅದರದ್ದೇ ಆದಂಥ ಒಂದು ಪದ್ಧತಿಗಳಿರುತ್ತೆ. ಆ ಪದ್ಧತಿಗಳಲ್ಲಿ ನಾವು ತೊಗೊಳಕ್ಕೆ ಹೇಳ್ತೀವಿ. ಸೊ ಹಾಗಾಗಿ ನೀವು ಏನು ಮಾಡಿ ಸರ್ ರವಿಕುಮಾರ್ ಸರ್ ಅಂದರೆ ನೀವು ನಮ್ಮ ಜೊತೆ ಕನೆಕ್ಟ್ ಆದರೆ ನಮ್ಮದು ಡಾಕ್ಟರ್ ಟೀಮ್ ಇರುತ್ತೆ, ನಾವೆಲ್ಲ ನಿಮಗೆ ಸಹಾಯ ಮಾಡಿ ಅದ್ರ ಜೊತೆ ಆಹಾರ ಏನು ತೊಗೋಬೇಕು. ಯಾಕಂದರೆ ಬರೀ ಎಲ್ಲದು ಮೆಡಿಸಿನ್ ತೊಗೊಂಡ ತಕ್ಷಣವೇ solutions ಆಗಲ್ಲ.
okay
ಅದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ಸ್ಗಳನ್ನು ಅದನ್ನು ಎಲ್ಲದೂ ಚೇಂಜ್ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡ್ಕೊಂಡಾಗ ಈ ಎಲ್ಲ ಸಮಸ್ಯೆಗಳಿಂದ ದೂರ ಆಗಬೇಕು ಅನ್ನೋದು ನಾವು ತಿಳಿಸ್ಕೊಡ್ತೀವಿ. ಆ ಥರ ಮಾಡಿದಾಗ ಒಂದು ಪ್ರಾಪರ್ ಆಗಿ ಮ್ಯಾನೇಜ್ಮೆಂಟ್ ಆಗುತ್ತೆ ಕೆಲವೊಂದು ಡಿಸೀಸ್ಗಳನ್ನ. ಸೊ ಅರ್ಧ ತೊಗೊಳ್ಳೋದು ಅಥವಾ ಒಂದು ತಿಂಗಳು ತೊಗೊಂಡು ಬಿಟ್ಬಿಡೋದು ಅದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಒಂದು ನಾವು ತೊಗೊಂಡಿರುವಂಥ ಔಷಧಿ ವೇಸ್ಟ್ ಆಗುತ್ತೆ, ಇಲ್ಲ ನಮ್ಮದು ದುಡ್ಡು ವೇಸ್ಟ್ ಆಗುತ್ತೆ. ಸೊ ಇವೆರಡನ್ನೂ ಆಗ್ಲಾರ್ದಂಗೆ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ಸ್ ಕೊಡಬೇಕು ಅಂತ ನಮ್ಮ ಕಂಪ್ನಿ ಬಯಸುತ್ತೆ.
okay
ಹಾಗಾಗಿ ನಾವು ನಿಮ್ಮ ಸಪೋರ್ಟ್ ಇರ್ತೀವಿ. ಸೊ ನೀವು ಅದನ್ನು ನಮ್ಗೆ ಕನೆಕ್ಟ್ ಮಾಡಿ sir.
okay thank you Ravikumar ಅವರೇ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಸರ್ವ ರೋಗಕ್ಕೂ ಕೂಡ ಈ ಅಮೃತ್ ನೋನಿಯೇ ಮದ್ದು ಅಂತ ಹೇಳ್ತಾ ಇದ್ರಿ. ಯಾವ್ಯಾವ ಕಾಯಿಲೆಗೆ ಇದು ಹೆಲ್ಪ್ ಆಗುತ್ತೆ, ಅದರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಹೌದು, ಸಿ ಸರ್ವ ರೋಗಕ್ಕೂ ಅಮೃತನೋನಿ ಮದ್ದು ಅಂತ ನಾನು ಯಾಕೆ ಹೇಳಿದೆ ಅಂತಂದರೆ, ಸಿ ಯಾವುದೇ ಒಂದು ಕಾಯಿಲೆ ಬರಬೇಕು ಅಂದರೆ ದೇಹದಲ್ಲಿ ಕೆಲವೊಂದು ಚೇಂಜಸ್ಗಳಾಗುತ್ತೆ, ಅದರದ್ದೇ ಆದಂಥ ಒಂದು ಪ್ಯಾಥೊಲಜಿಕಲ್ ಪಾತ್ವೇ ಫಾರ್ಮ್ ಆಗಿರುತ್ತೆ.
ಹ್ಞೂ
ಇವಾಗ ನನಗೊಂದು ಡಯಾಬಿಟಿಸ್ ಬರಬೇಕು ಅಂದರೆ ಅದರದ್ದೇ ಆದಂಥ ಒಂದು ಕಾರಣಗಳಿರುತ್ತೆ. ಯಾಕೆ ಬರ್ಬೋದು, ಒಂದು ಜೆನೆಟಿಕಲಿ ಇರ್ಬೋದು, ಅಥವಾ ಒಂದು ನಾನು ಮಾಡೋಂಥ ಈ ಲೈಫ್ ಸ್ಟೈಲ್ಗಳು, ಇವಾಗ ಆಹಾರ ಪದ್ಧತಿ ಆಗಿರ್ಬೋದು ಅಥವಾ ನಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ಗಳು, ಇವೆಲ್ಲದನ್ನು ಒಂದು ಪ್ಯಾಥೊಲಜಿಕಲ್ ಫಾರ್ಮೇಷನ್ಸ್ ಮಾಡ್ತಾ ಇರುತ್ತೆ.
ಹ್ಞೂ
ಇದೆಲ್ಲದನ್ನು ನಾವು ಒಂದು ಕಾಂಟೆಕ್ಸ್ಟಲ್ಲಿ ಹೇಳಬೇಕು ಅಂದರೆ ಅನ್ಹೆಲ್ದಿ ಲೈಫ್ ಸ್ಟೈಲ್ ಅಂತ ಹೇಳ್ಬೋದು. ಸೊ ಅನ್ಹೆಲ್ದಿ ಲೈಫ್ ಸ್ಟೈಲ್ ಒಳಗಡೆ ಆಹಾರನೂ ಇರ್ಬೋದು, ನಾ ತಿನ್ನುವಂಥ ಆಹಾರದೊಳಗಡೆ ನಾನು ಆವಾಗಲೇ ಹೇಳ್ದಂಗೆ ಪೋಷಕಾಂಶಗಳು ಅನ್ನೋದೇನಿದೆಯಲ್ಲ ಅದು ಕೊರತೆ ಇರ್ಬೋದು. ಸೊ ಅದು ಅಥವಾ ಅದು ಬ ಕೊಟ್ಟಿರೋದನ್ನು ಅಬ್ಸಾರ್ಬ್ ಮಾಡೋದಕ್ಕೆ ಕಷ್ಟ ಆಗ್ಬೋದು.
ಓಕೆ
ಅಂತ ಅದನ್ನು ಕರೆಕ್ಟ್ ಮಾಡೋದಕ್ಕೆ ನೋನಿ ಹಣ್ಣು ಅಥವಾ ಅದ್ರ ಜೊತೆಗೆ ನಾವು ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನ ಏನು ಹಾಕಿದ್ದೀವಿ, ಸೊ ಅದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಆ್ಯಂಡ್ ನಿಮ್ಮ ಲೈಫ್ ಸ್ಟೈಲ್ ಒಳಗಡೆ ಇರೋಂಥ ಈ ಡೆಫಿಷಿಯನ್ಸೀಸ್ ಆಯಿತು, ಈ ಕರೆಕ್ಷನ್ಸ್, ಸೆಲ್ಯುಲರ್ ಲೆವೆಲ್ ಕರೆಕ್ಷನ್ಸ್ನ ಅಮೃತ್ ನೋನಿ ಇದು ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಇದೇನಾಗುತ್ತೆ, ಡಯಾಬಿಟೀಸ್ನ ಸಿಂಪ್ಟಮೆಟಿಕ್ಲು ಮ್ಯಾನೇಜ್ ಮಾಡೋದ್ರ ಜೊತೆ ಜೊತೆಗೆ ಅದು ಕಾಸಿಟಿವ್ ಫ್ಯಾಕ್ಟರ್ನ ಕಟ್ ಡೌನ್ ಮಾಡ್ತಾ ಬರುತ್ತೆ.
ಓಕೆ
Unhealthy lives to healthy life ಸ್ಟೈಲ್ಗಳಿಗೆ push ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಓಕೆ
ಸೊ ಇದನ್ನೊಂದು ಬೇಸಾಗಿ ಇಟ್ಕೊಂಡಾಗ ಸೊ ಡಯಾಬಿಟೀಸ್ ಆಗಿರ್ಬೋದು, ಅದರದ್ದೇ ಆದಂಥ ಕೆಲವೊಂದು ಮ್ಯಾನೇಜ್ಮೆಂಟ್ ಇರುತ್ತೆ.
ಆರ್ಥರೈಟಿಸ್ ಇರ್ಬೋದು, ಅಥವಾ ಈ ಲೈಕ್ ಗ್ಯಾಸ್ಟ್ರೈಟಿಸ್ ಇರ್ಬೋದು, ಅಥವಾ ಇಮ್ಯುನಿಟಿ ರಿಲೇಟೆಡ್ ಇಶ್ಯೂಸು, ಅಸ್ತಮಾ ಅಂಥವೆಲ್ಲ ಕಾಯಿಲೆಗಳಿರ್ಬೋದು.
ಹ್ಮ್
ಅದರದ್ದೇ ಆದಂಥ ಒಂದು ಕಾಂಪೋಸಿಷನ್ಸ್ಗಳನ್ನ ಮಾಡಿ ನೋನಿ ಹಣ್ಣಿನ ಜೊತೆ ಕೊಟ್ಟಾಗ ಅದು ತುಂಬ ಎಫೆಕ್ಟಿವ್ ಆಗುತ್ತೆ.
ಹ್ಮ್ ಹ್ಮ್
ಎಲ್ಲದರಲ್ಲೂ ನೋನಿ ಇದೆ, eighty percent noni juice base ಇದ್ದೇ ಇರುತ್ತೆ.
ಹ್ಮ್
ಬಟ್ ಕಾಯಿಲೆಗಳಿಗೆ ಅನುಸಾರವಾಗಿ ಅದರದ್ದೇ ಆದಂಥ ಪ್ಯಾಥಾಲಜಿಕಲ್ ಬೇಸ್ಡಲ್ಲಿ ಅದನ್ನು ನಾವು ಅಡ್ರೆಸ್ ಮಾಡ್ತಾ ಹೋದಾಗ ಸೊ ಎಲ್ಲ ಆಲ್ಮೋಸ್ಟ್ ಒಂದು ಮ್ಯಾಕ್ಸಿಮಮ್ ಎಲ್ಲ ಕಾಯಿಲೆಗಳಿಗೂ ನಾವು ಸಪೋರ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಅಮೃತ್ ನೋನಿ ಏನು ನಾವು ಇದನ್ನು ಅಡ್ಜುವೆಂಟ್ ಥೆರಪಿ ಅಂತ ನಿಮ್ಮ ಕಾಯಿಲೆಗಳಿಗೆ ಅದನ್ನು ದೂರ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ, ಕಾಯಿಲೆ ಮ್ಯಾನೇಜ್ ಮಾಡೋದಕ್ಕೂ ಹೇಳುತ್ತೆ.
ಹ್ಮ್
ಹಾಗಂತ ನೀವು ತಗೊಳ್ಳೋಂಥ ಎಟ್ ಪ್ರೆಸೆಂಟ್ ಇವಾಗ ಫಾರ್ ಎಕ್ಸಾಂಪಲ್ ಡಯಾಬಿಟೀಸಲ್ಲಿ ನಾವು ಮೆಡಿಸಿನ್ ತಗೋತಾ ಇರ್ತೀವಿ.
ಹೌದು.
ಈ ಸಡನ್ನಾಗಿ ಇದನ್ನ ತೊಗೊಂಡ ತಕ್ಷಣ ಅದನ್ನ ಬಿಡ್ತೀನ, ದಯವಿಟ್ಟು ಮಾಡಬೇಡಿ ಆ ಕೆಲಸನ.
ಹ್ಮ್
ಯಾಕಂದರೆ ಒಂದು ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗಿರುತ್ತೆ, ಇದನ್ನು ತಗೊಂಡು ಅದನ್ನು ಬಿಡ್ತೀವಿ ಅನ್ನೋದು ತಪ್ಪಾಗುತ್ತೆ.
ಹ್ಮ್
ಏನಾಗುತ್ತೆ, ಇದನ್ನು ತಗೋತಾ ತಗೋತಾ ಇಂಪ್ರೂವ್ ಆದಾಗ ಡಾಕ್ಟರ್ಸೇ ಅದನ್ನು ರೆಡ್ಯೂಸ್ ಮಾಡಿದ್ದು ಉದಾಹರಣೆಗಳು ಎಷ್ಟೋ ಇದೆ ನಮ್ಮ ಹತ್ರ.
ಹ್ಮ್
ಯಾಕಂದರೆ ಇವಾಗ ಒಂದು ಡೋಸಲ್ಲಿ ಕೊಡ್ತಿರ್ತೀವಿ, ಆ ಶುಗರ್ ಲೆವೆಲ್ ಕರೆಕ್ಟಾಗಿ ಮ್ಯಾನೇಜ್ ಆಗ್ತಾ ಇತ್ತು ಅಂದರೆ ಆ ಡೋಸ್ ಮೆಡಿಸಿನ್ಸ್ ರಿಕ್ವೈರ್ಮೆಂಟ್ ಇರಲ್ಲ. ಸೊ ಹಾಗಾಗಿ ಅದನ್ನು ಟೇಪರ್ ಡೌನ್ ಮಾಡ್ತಾರೆ.
ಹ್ಮ್
ಟೇಪರ್ ಡೌನ್ ಮಾಡಿಬಿಟ್ಟು ಅದನ್ನು ಕಡಿಮೆ ಇಳಿಸಿರೋಂಥ ಎಷ್ಟೋ ಪೇಷೆಂಟ್ಗಳು ನಮ್ಮ ಹತ್ರ ಇದ್ದಾರೆ.
ಹ್ಮ್
ಸೊ ಹಾಗಾಗಿ ಈ ಥರ ಮ್ಯಾನೇಜ್ಮೆಂಟ್ಗಳನ್ನು ಡಿಸೀಸಲ್ಲಿ ಮಾಡಿದಾಗ ತುಂಬ ಎಫೆಕ್ಟಿವ್ ಆಗಿರುತ್ತೆ ಅಂತ ನಾವು ಹೇಳ್ಬೋದು.
ಹ್ಮ್ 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 ಕೊನೆಯದಾಗಿ ಯಾವೆಲ್ಲ ವಯೋಮಾನದವರು ಈ ಅಮೃತ್ ನೋನಿಯನ್ನ ತೆಗೆದುಕೊಳ್ಬಹುದು ಅಂತ ಹೇಳಿ ಡಾಕ್ಟರ್?
ಸಿ ಯೂಶ್ವಲಿ ಇದರಲ್ಲಿ ಎರಡು ವಿಧಗಳನ್ನು ಹೇಳ್ಬೋದು.
ಹ್ಮ್
ಒಂದು ಇವಾಗ ಡಿಸೀಸ್ ವಾರೆ ಓರಿಯೆಂಟೆಡ್ ಆಗಿನೂ ನಾವು ಇದನ್ನು ಬಳಸ್ಬೋದು.
ಹ್ಮ್
ಕೆಲವೊಂದ್ಸರಿ ಈ ಆರೋಗ್ಯನ ವೃದ್ಧಿ ಮಾಡೋದಕ್ಕೆ ಈ ಎಲ್ಲರೂ ಕೇಳ್ತಾರೆ, ಬರೀ ಕಾಯಿಲೆಗಳು ಬಂದರೆ ಮಾತ್ರ ಅಮೃತ್ ನೋನಿ ತಗೋಬೇಕಾ?
ಹ್ಮ್
ಇಲ್ಲ, ಕೆಲವೊಂದು ಸರಿ ನಮ್ಮ ಇಮ್ಯುನಿಟಿ ಇವಾಗ ಕರೆಂಟ್ ಪ್ರೆಸೆಂಟ್ಸು ಒಂದು ಎರಡು ಮೂರು ವರ್ಷದ ಹಿಂದೆ ನಾವು ನೋಡಿದಾಗ ಒಂದು ಇಮ್ಯುನಿಟಿ ಅನ್ನೋದು ಎಫೆಕ್ಟ್ ಆದಾಗ ಕೋವಿಡ್ ಅನ್ನೋದು ತುಂಬ ಜಾಸ್ತಿ ಆಯಿತು.
ಹ್ಮ್
ಸೊ ಎಷ್ಟೋ ಜನ ಇಮ್ಯುನಿಟಿ ಅನ್ನೋದನ್ನು ಅವಾಗ ಅರ್ಥ ಮಾಡ್ಕೊಂಡ್ರು ಏನು ಅಂತ.
ಹೌದು.
ಯಾಕೆಂದರೆ ಅದರಲ್ಲಿ ಸಫರ್ ಆದವರು ಯಾರು ಲೋ ಇಮ್ಯುನಿಟಿ ಇರುತ್ತೆ ಅಥವಾ ಈ ಜೀವರಕ್ಷಕ ಏನು ಅಂತೀವಿ ಅದು ಅನ್ಹೆಲ್ದಿ ಲೈಫ್ ಸ್ಟೈಲು ಅಥವಾ ನನ್ನ ಬಾಡಿಯಲ್ಲಿ ಅದು ಕಡಿಮೆ ಇದ್ದಾಗ, ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಾಗ, ಸೊ ಅದು ನನಗೆ ಯಾವುದೇ ಕಾಯಿಲೆ ಬಂದರೂ ಅದು ದೊಡ್ಡ ಪ್ರಮಾಣದಲ್ಲಿ ಬರುತ್ತೆ. ಸೊ ಆ ರೋಗ ನಿರೋಧಕ ಶಕ್ತಿಗಳನ್ನು ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕು, ಒಂದು ಆಹಾರದಲ್ಲಿ ಮಾಡ್ಕೋಬೇಕು. ಅನ್ಫಾರ್ಚುನೇಟ್ಲಿ ನಾವು ಈಗ ತೊಗೊಳ್ಳೋಂಥ ಆಹಾರ ಎಲ್ಲದೂ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ಆಗಿರೋದಕ್ಕೆ ಆಗಲ್ಲ, ಅದಕ್ಕೆ ಹಲವಾರು ಕಾರಣಗಳಿದೆ, ಎಲ್ಲರಿಗೂ ಗೊತ್ತು. ಸೊ ಅಟ್ಲೀಸ್ಟ್ ಅದಕ್ಕೆ ಸಪೋರ್ಟಿವ್ ಆಗಿ ಸಪೋರ್ಟಿವ್ ಆಗಿ ಈ ಥರದ್ದನ್ನು ನಾವು ಅಮೃತ್ ನೋನಿ ಅದರಲ್ಲಿ ಪವರ್ ಪ್ಲಸ್ ಅಂತ ಬರುತ್ತೆ, ಅದನ್ನು ಸೇವನೆ ಮಾಡ್ತಾ ಹೋದಾಗ ಸೊ ಡೆಫಿನೆಟ್ ಆಗಿ ನಿಮ್ಮ ಆರೋಗ್ಯನ ಚೆನ್ನಾಗಿ ಮಾಡುತ್ತೆ, ಯಾವುದೇ ಕಾಯಿಲೆಗಳನ್ನು ಬರೋದನ್ನು ಅವಾಯ್ಡ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಓಕೆ. ಹ್ಮ್
ಇವಾಗ ನೀವು ಕೇಳ್ದಂಗೆ ಯಾವ ವಯಸ್ಸಲ್ಲಿ ಯಾರು ತಗೋಬೇಕು ಅನ್ನೋದು, ಸೊ ಯೂಶ್ವಲಿ ನಾವೇನು ಹೇಳ್ತೀವಿ, ಈ ಐದು ವರ್ಷದ ಮೇಲ್ಪಟ್ಟ ಎಲ್ಲ ವಯೋಮಾನ ಅಂದರೆ ಮಕ್ಕಳು, ಐದು ವರ್ಷದ ಕೆಳಗಡೆ ಇರೋ ಮಕ್ಕಳಿಗೆ ನಾವು ಇದನ್ನು ಕೊಡಲ್ಲ.
ಹ್ಮ್ ಓಕೆ.
ಗರ್ಭಿಣಿ ಸ್ತ್ರೀಯರು ಅಂತ ಏನು ಹೇಳ್ತೀವಿ ಅವರಿಗೆ ಅದನ್ನು ಕೊಡಲ್ಲ.
ಹ್ಮ್ ಹ್ಮ್
ಹಾಲು ಉಣಿಸೋ ತಾಯಂದರು, ಲ್ಯಾಕ್ಟೇಟಿಂಗ್ ಮದರ್ ಅವರಿಗೆ, ಆ್ಯಂಡ್ ಕಿಡ್ನಿ ಫೇಲ್ಯೂರು ಅಥವಾ ಡಯಾಲಿಸಿಸ್ ಅನ್ನೋದು ಏನು ಮಾಡ್ತಾ ಇರ್ತಾರೆ ಅಂಥವ್ರಿಗೆ ನಾವು ಕೊಡಲ್ಲ.
okay
ಮಿಕ್ಕದವರೆಲ್ಲರೂ ತೊಗೋಬೋದು ಅವರು.
okay thank you doctor, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ, ಯೂಸ್ಫುಲ್ ಮಾಹಿತಿಯನ್ನು ಶೇರ್ ಮಾಡಿದ್ದಕ್ಕಾಗಿ.
Thank you sir. ನಮಸ್ತೆ.
ವೀಕ್ಷಕರೇ, ನೀವು ಕೂಡ ಈ ಅಮೃತ್ ನೋನಿಯನ್ನು ಬಳಸಬೇಕು, ಹೇಗೆ ಬಳಸಬೇಕು ಅನ್ನುವಂತಹ ಪ್ರಶ್ನೆ ಏನಾದರೂ ಇದ್ದರೆ ನೇರವಾಗಿ ನೀವು ಡಾಕ್ಟರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಅಡ್ರೆಸ್ ಈ ರೀತಿ ಇದೆ, Doctor Sandeep Benagal, H O D, Amrut Noni Health Care. Amrut Noni Health Care ಏಳ್ನೂರ ಹತ್ತೊಂಬತ್ತು ವೆಸ್ಟ್ ಆಫ್ ಗಾರ್ಡ್ ರೋಡ್, ಎರಡನೇ ಹಂತ, ಗೋವಿಂದರಾಜ ನಗರ, ಬಸವೇಶ್ವರ ನಗರ, ಬೆಂಗಳೂರು. ಇಲ್ಲಿ ನೇರವಾಗಿ ಹೋಗಿ ನೀವು ವಿಸಿಟ್ ಮಾಡಬಹುದು. ಇನ್ನು ದೂರವಾಣಿ ನಂಬರ್ ಮೂಲಕ ಕೂಡ ನೀವು ಡಾಕ್ಟರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ದೂರವಾಣಿ ನಂಬರ್ ಈ ರೀತಿ ಇದೆ, ನೋಟ್ ಮಾಡ್ಕೊಳ್ಳಿ, ನೇರವಾಗಿಯೇ ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೆನಪಿರಲಿ, ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.